ಶ್ರೀ ಗುರು ಬಸವಲಿಂಗಾಯ
ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಂದಂದಿಗೆ ನೂರು ತುಂಬಿತೆಂಬ ದಿಟವಿರಬೇಕು, ಸಂದ ಪುರಾತನರ ನೆನೆಯುತ್ತಿರಬೇಕು, ಜಂಗಮ ಮಠಕ್ಕೆ ಬಂದಡೆ ವಂಚನೆಯಿಲ್ಲದೆ ಮಾಡಬೇಕು, ಎನಗಿದೆ ವರವ ನೀವುದು ಬಸವಪ್ರಿಯ ಕೂಡಲ ಚನ್ನಸಂಗಮದೇವ. ಸಂಗಮೇಶ್ವರ ಅಪ್ಪಣ್ಣನವರ ವಚನವನ್ನ ಸ್ಮರಿಸಿ.
ಅಲ್ಲಮನ ವಂಶದವಳು ನಾನು, ಆಜಾತ ಶರಣರ ವಂಶದವಳು ನಾನು, ಅಪ್ರತಿಮ ಶರಣರ ವಂಶದವಳು ನಾನು, ಆಗಮನಂದಿಗಳ ವಂಶದವಳು ನಾನು. ನಾನು ಆವ ದೇಶದಲ್ಲಿದ್ದಡೇನು, ನಾನು ಆವ ಸ್ಥಳದಲ್ಲಿದ್ದಡೇನು. ಸಂಗಯ್ಯನಲ್ಲಿ ಬಸವ ಸ್ವಯಲಿಂಗಿಯಾದನು. ಶರಣೆ ನೀಲಾಂಬಿಕೆರವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ ನೂರರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ.
ಸರ್ವರಿಗೂ ಶರಣು ಸ್ವಾಗತ.
ನಮ್ಮ ಸಂಸ್ಥೆಯಿಂದ ಆಯೋಜಿಸಿರುವಂತಹ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ನಿನ್ನೆ ಮೊನ್ನೆ ಪ್ರಾರಂಭ ಆದಂಗೆ ಕಾಣಿಸ್ತಾ ಇದೆ ಅಲ್ವಾ?
ನಿನ್ನೆ ಮೊನ್ನೆ ಅಲ್ಲ, ಇಪ್ಪತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಂದು ಪ್ರಾರಂಭವಾದಂತಹ ಕಾರ್ಯಕ್ರಮ ಇಂದಿಗೆ ಎರಡು ವರ್ಷಗಳು ತುಂಬಿ ಮೂರು ದಿನಗಳು ನಡೆಯುತ್ತಿದೆ. ಅಂದರೆ ಒಂದನೇ ಕಾರ್ಯಕ್ರಮದಿಂದ ಪ್ರಾರಂಭವಾಗಿ ಇದೀಗ ನೂರನೇ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ.
ಹೌದಲ್ವಾ? ಎರಡು ವರ್ಷ ತುಂಬಿ ಬಿಡ್ತಾ ಗೊತ್ತಾಗ್ಲೇ ಇಲ್ಲ. ಯಾಕಂದ್ರೆ ಈ ವಿಶ್ವವಚನ ರಸಪ್ರಶ್ನೆಯ ವೇಗ ಆ ರೀತಿ ಇತ್ತು. ಯಶಸ್ವಿಯಾಗಿ ನೂರನೇ ಕಾರ್ಯಕ್ರಮಕ್ಕೆ ನಾವಿವತ್ತು ಕಾಲಿಟ್ಟಿದ್ದೇವೆ. ನೂರನೇ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವಂತಹ ಎಲ್ಲ ಬಂಧು ಮಿತ್ರರಿಗೆ, ಎಲ್ಲ ಶರಣ ಬಂಧುಗಳಿಗೆ ನಾನು ಸ್ವಾಗತವನ್ನ ಕೋರುತ್ತೇನೆ.
ಪ್ರೀತಿಪಟ್ಟು ಯಾವುದೇ ಕೆಲಸವನ್ನ ಮಾಡೋದಾದ್ರೆ ಸಮಯದ ಹರಿವೇ ನಮಗೆ ತಿಳಿಯುವುದಿಲ್ಲ. ಎರಡು ವರ್ಷಗಳು ಕೇವಲ ಎರಡು ದಿನಗಳ ಹಾಗೆ ಆಗಿ ಹೋಗಿದೆ. ಈ ದಿನ ನಾವು ನೂರನೇ ಥಟ್ ಅಂತ ಉತ್ತರಿಸಿ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನೂರನೇ ಕಾರ್ಯಕ್ರಮದ ವಿಶೇಷತೆ ಅಂದ್ರೆ, ನೂರನೇ ಕಾರ್ಯಕ್ರಮದಲ್ಲಿ ವಿಜೇತರಾಗುವವರಿಗೆ ನನ್ನ ರಚನೆಯ ವಚನ ಕಥಾಪ್ರಪಂಚ ನೂರ ಒಂದು ವಚನ ನೂರ ಒಂದು ಅದಕ್ಕೆ ಪೂರಕ ಕಥೆಗಳನ್ನು ಒಳಗೊಂಡಂತಹ ರೂ ಮುನ್ನೂರು ಬೆಲೆಯ ಪುಸ್ತಕವನ್ನ ಉಚಿತವಾಗಿ ಕಳುಹಿಸಿಕೊಡುತ್ತೇವೆ.
ಈ ದಿನ ವಿಜೇತರಾದವರಿಗೆ ಮತ್ತೊಂದು ಸಿಹಿ ಸುದ್ದಿ. ನಿಮಗೆ ವಚನ ಕಥಾ ಪ್ರಪಂಚ ಕೃತಿಯ ಜೊತೆಗೆ ಬಸವಣ್ಣ ಮತ್ತು ಅಕ್ಕಮಹಾದೇವಿಯವರ ವಚನಗಳು, ಇದು ನನ್ನ ಒಂಬತ್ತನೆಯ ಕೃತಿ. ಈ ಕೃತಿಯನ್ನ ಕೂಡ ನಿಮಗೆ ವಿಜೇತರಾದವರಿಗೆ ನಾವು ಬಹುಮಾನವಾಗಿ ನೀಡುತ್ತಿದ್ದೇವೆ.
ಪ್ರಶ್ನಾ ವಿಭಾಗಕ್ಕೆ ಹೋಗೋಣವೇ?
ಆಗಲಿ.
ಮೊದಲ ಪ್ರಶ್ನೆ, ಭವಿಷ್ಯ ಹೇಳುವ ಜ್ಯೋತಿಷಿಗಳಿಗೆ ಅವರ ಭವಿಷ್ಯ ಅವರಿಗೆ ತಿಳಿದಿಲ್ಲ. ಅವರ ಸುಖ ಜೀವನಕ್ಕಾಗಿ ನಿಮ್ಮಂತಹ ಮುಗ್ಧ ಜನರ ಮೇಲೆ ಅವಲಂಬಿತರಾಗಿರುತ್ತಾರೆ. ಸುಖ ಜೀವನ ನಡೆಸಲು ಅವರಿಗೆ ಇದೊಂದು ದಾರಿಯಾಗಿದೆ ಸಾಕಮ್ಮ ಎಂದು ಚಿಲಕವಾಡಿ ಸಾಕಮ್ಮನವರಿಗೆ ಹೇಳಿದವರು ಯಾರು?
ಎರಡನೆಯ ಪ್ರಶ್ನೆ, ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದೋ, ಕೈವಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯುವಿನ ಸಂಗ, ಸಾವಿಂಗೆ ಸಂಗಡವಾರು ಇಲ್ಲ ಕಾಣ, ನಿಷ್ಕಳಂಕ ಮಲ್ಲಿಕಾರ್ಜುನ. ಈ ವಚನವನ್ನು ರಚಿಸಿದ ಶರಣರು ಯಾರು?
ಮೂರನೇ ಪ್ರಶ್ನೆ, ಎವರೆಸ್ಟ್ ಶಿಖರವನ್ನು ಏರಿದ ವಿಶ್ವದ ಮೊದಲ ಮಹಿಳೆ ಮತ್ತು ಭಾರತದ ಮೊದಲ ಅಂಗವಿಕಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಉತ್ತರ ಪ್ರದೇಶದ ಅರುಣಿಮಾ ಸಿನ್ಹಾ ಅವರ ಸಾಧನೆಗೆ ಅನ್ವಯವಾಗುವ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನ ಯಾವುದು?
ನಾಲ್ಕನೆಯ ಪ್ರಶ್ನೆ, ದೇವನೂರಿನ ಶ್ರೀ ಗುರುಮಲ್ಲೇಶ್ವರರ ಕರುಳಿನ ಪವಾಡ ನಡೆದ ಮೈಸೂರಿನ ಮಠದ ಹೆಸರೇನು?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಮೈಸೂರಿನ ರಾಮಸ್ವಾಮಿ ಸರ್ಕಲ್ ನಾಮಕರಣದ ಹಿಂದೆ ಮೈ ನವಿರೇಳುವ ದೇಶ ಪ್ರೇಮದ ಕತೆಗೆ ಅನ್ವಯವಾಗುವ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನ ಯಾವುದು?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ಮುಂದಿನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು. ಬೇಗ ಉತ್ತರಿಸಿ ಪುಸ್ತಕ ಬಹುಮಾನವನ್ನು ತಮ್ಮದಾಗಿಸಿಕೊಳ್ಳಿ.